ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಸಂಡಿಗೆ. ಬಂಧುಗಳೇ, ಈ ವರ್ಷದ ಮರೆಯಲಾಗದಂತಹ ಅತಿ ದೊಡ್ಡ ಅತಿ ಘೋರ ದುರಂತ ಅಂದ್ರೆ ಕೇರಳದ ವೈನಾಡಿನ ದುರಂತ. ಬಂಧುಗಳೇ, ಯಾವ ಜಾಗವನ್ನ ಭೂಮಿಯ ಮೇಲಿನ ಸ್ವರ್ಗ ಅಂತ ಕರಿತಾ ಇದ್ವೋ, ಯಾವ ಜಾಗದ ಪ್ರಕೃತಿಯ ಸೌಂದರ್ಯವನ್ನ ಆಸ್ವಾದಿಸುವಂತ ಉದ್ದೇಶದಿಂದ ಜನ ಕಿಲೋಮೀಟರ್ ಗಟ್ಟಲೆ ದೂರದಿಂದ ಆಗಮಿಸ್ತಾ ಇದ್ರೋ, ಆ ಜಾಗದ ಚಿತ್ರಣ ಸಂಪೂರ್ಣ ಬದಲಾಗಿ ಹೋಗಿದೆ. ಎಷ್ಟೋ ಮಂದಿಗೆ ನಾವು ಭೇಟಿ ಕೊಟ್ಟಿದ್ದು ಇದೇ ಜಾಗನ ಅಂತ ಅನ್ಸೋದಿಕ್ಕೆ ಶುರುವಾಗ್ಬಿಟ್ಟಿದೆ. ಅಷ್ಟರ ಮಟ್ಟಿಗೆ ಅಲ್ಲಿ ಎಲ್ಲವೂ ಕೂಡ ಬದಲಾಗಿ ಬಿಟ್ಟಿದೆ. ಬಂಧುಗಳೇ, ಈ ಘಟನೆ ಸಾಕಷ್ಟು ಪಾಠವನ್ನ ನಮ್ಮೆಲ್ಲರಿಗೂ ಕೂಡ ಸಾರಿ ಸಾರಿ ಹೇಳ್ತಾ ಇದೆ. ಪ್ರಕೃತಿಯ ಮುಂದೆ ಮನುಷ್ಯ ಎಷ್ಟು ಚಿಕ್ಕವನು ಎನ್ನುವಂಥ ಸಂಗತಿ ಗೊತ್ತಾಗ್ತಾ ಇದೆ. ಪ್ರಕೃತಿಗೆ ಇದೇ ರೀತಿಯಾಗಿ ಹಿಂಸೆಯನ್ನ ಕೊಟ್ರೆ ಮುಂದೊಂದಿನ ಏನಾಗಬಹುದು ಅನ್ನೋದಕ್ಕೆ ಈ ಘಟನೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದೆ. ಮುನ್ನೂರರ ಆಸುಪಾಸಿಗೆ ಬಂದು ತಲುಪಿದೆ. ಇನ್ನು ಅದು ಎಷ್ಟರವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಯಾಕಂದ್ರೆ ರಕ್ಷಣಾ ಪಡೆಯವರಿಗೆ ಕಂಡ ಕಂಡಲ್ಲಿ ಮೃತದೇಹ ಪತ್ತೆ ಆಗ್ತಾ ಇದೆ. ಕಿಲೋಮೀಟರ್ ಗಟ್ಟಲೆ ದೂರದಲ್ಲೂ ಕೂಡ ಒಂದಷ್ಟು ಮಂದಿಯ ಬಾಡಿ ಸಿಗ್ತಾ ಇದೆ. ಹೀಗಾಗಿ ಅದು ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ನಾಪತ್ತೆಯಾದವರ ಸಂಖ್ಯೆಯೂ ಜಾಸ್ತಿ ಆಗ್ತಿದೆ ಅಥವಾ ಆ ಪಟ್ಟಿ ಇನ್ನಷ್ಟು ಉದ್ದಾನೆ ಬೆಳೀತಾ ಇದೆ. ಇದರ ನಡುವೆ ಒಂದು ಒಳ್ಳೆ ಬೆಳವಣಿಗೆ ಅಥವಾ ಶ್ಲಾಘನೆ ವ್ಯಕ್ತವಾಗ್ತಿರುವ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ ಅದು ಇಂಡಿಯನ್ ಆರ್ಮಿಗೆ ಸಂಬಂಧಪಟ್ಟ ಹಾಗೆ. ಅವರ ಆ ರಕ್ಷಣಾ ಕಾರ್ಯಾಚರಣೆ ಯಾವ ಪರಿಯಾಗಿ ನಡೀತಿದೆ ಅಂದ್ರೆ ನಾವು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇಂಡಿಯನ್ ಆರ್ಮಿ ಎಷ್ಟರ ಮಟ್ಟಿಗೆ ಸಶಕ್ತವಾಗಿದೆ ಅಂತ ಒಂದು. ಮತ್ತೊಂದು, ರಾತ್ರೋರಾತ್ರಿ ಒಂದು ಅದ್ಭುತವಾದಂಥ ಸೇತುವೆಯನ್ನ ನಿರ್ಮಾಣ ಮಾಡಿದ್ದಾರೆ. ಈ ವಿಚಾರವೂ ಕೂಡ ಇದೀಗ ಸಾಕಷ್ಟು ಚರ್ಚೆ, ಸಾಕಷ್ಟು ಶ್ಲಾಘನೆಗೆ ಕಾರಣ ಆಗ್ತಾ ಇದೆ. ಒಟ್ಟಾರೆಯಾಗಿ ಇವತ್ತಿನ ಪ್ರಮುಖ ಬೆಳವಣಿಗೆ ಏನು ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ. ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಬಂಧುಗಳೇ, ದುರಂತದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಪ್ರಮುಖವಾಗಿ ಕೇರಳದ ವಯನಾಡಿನ ಮೆಪ್ಪಾಡಿ ಭಾಗದ ಮುಂಡಕೈ ಸೇರಿದಂತೆ ಚೂರಲ್ಮಾಲ ಸೇರಿದಂತೆ ಸಾಕಷ್ಟು ಪ್ರದೇಶಗಳಲ್ಲಿ ಆದಂಥ ದುರಂತ ಇದು. ಒಂದು ಕಡೆ ಗುಡ್ಡ ಕುಸಿಯುತ್ತೆ, ಅದಾದ ಬಳಿಕ ಬ್ಯಾಕ್ ಟು ಬ್ಯಾಕ್ ಗುಡ್ಡ ಕುಸಿಯುತ್ತಾ ಹೋಗುತ್ತೆ. ಮಧ್ಯದಲ್ಲಿ ಹರಿತಾ ಇದ್ದಂತ ಆ ನದಿಯ ದಿಕ್ಕೆ ಸಂಪೂರ್ಣವಾಗಿ ಬದಲಾಗಿ ಹೋಗುತ್ತೆ. ನೀರೆಲ್ಲವೂ ಕೂಡ ಗ್ರಾಮದ ಮೇಲೆ ಬಂದು ಬಿಡುತ್ತೆ. ರಾತ್ರೋರಾತ್ರಿ, ಹಿಂದಿನ ದಿನ ಎಲ್ಲರೂ ಕೂಡ ಖುಷಿ ಖುಷಿಯಾಗಿರ್ತಾರೆ, ಆದ್ರೆ ಅವತ್ತೊಂದು ರಾತ್ರಿ ಎಲ್ಲ ಚಿತ್ರಣವನ್ನು ಸಂಪೂರ್ಣವಾಗಿ ಬದಲಿಸಿ ಬಿಟ್ಟು ಬಿಡುತ್ತೆ. ಬೆಳಿಗ್ಗೆ ಆಗುವಷ್ಟರಲ್ಲಿ ಅದೆಷ್ಟೋ ಮಂದಿ ತಮ್ಮ ತಂದೆಯನ್ನ, ತಾಯಿಯನ್ನ, ಮಕ್ಕಳನ್ನ, ಕುಟುಂಬಸ್ಥರನ್ನ ಕಳ್ಕೊಂಡು ಬಿಟ್ಟಿದ್ರು. ಅದೆಷ್ಟೋ ಮನೆ ಸರ್ವನಾಶ ಆಗಿ ಹೋಗಿಬಿಟ್ಟಿತ್ತು. ಅದು ಹೋಗ್ತಾ ಹೋಗ್ತಾ ಎಲ್ಲಿವರೆಗೆ ಹೋಗಿಬಿಡ್ತು ಅಂದ್ರೆ ಒಂದು ಮೂರು ಊರು ಕಣ್ಮರೆಯೇ ಆಗಿಬಿಡ್ತು. ಅಲ್ಲಿ ಗ್ರಾಮ ಇತ್ತು, ಊರಿತ್ತು, ಜನ ವಾಸ ಮಾಡ್ತಾ ಇದ್ರು ಅನ್ನೋದಕ್ಕೆ.
ಸಣ್ಣ ಸುಳಿವು ಸಿಗದ ರೀತಿಯಲ್ಲಿ ಎಲ್ಲವೂ ಕೂಡ ಅದಲು ಬದಲಾಗಿ ಬಿಡ್ತು. ಇದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ಸಂಗತಿ. ಸದ್ಯ ಸಾವಿನ ಸಂಖ್ಯೆ ಮುನ್ನೂರರ ಸಮೀಪಕ್ಕೆ ಬಂದಿದೆ, ಇನ್ನಷ್ಟು ಜಾಸ್ತಿ ಆಗತ್ತೆ. ನಾಪತ್ತೆ ಆದವರ ಸಂಖ್ಯೆಯೂ ಕೂಡ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದೆ. ಒಂದಷ್ಟು ಜನ ಜೀವಂತವಾಗಿ ಪತ್ತೆ ಆಗ್ತಿದ್ರೆ, ಕಂಡ ಕಂಡಲ್ಲಿ ಮೃತದೇಹ ಸಿಗ್ತಾ ಇದೆ. ನದಿಯಲ್ಲಿ, ಆ, ಅವಶೇಷಗಳ ಕೆಳಗಡೆ ಕಿಲೋಮೀಟರ್ ಗಟ್ಟಲೆ ದೂರದಲ್ಲಿ ಮಣ್ಣಿನ ಕೆಳಗಡೆ ಎಲ್ಲಿ ನೋಡಿದ್ರೂ ಕೂಡ ಮೃತದೇಹ ಪತ್ತೆ ಆಗ್ತಾ ಇದೆ. ಆ, ಜೊತೆಗೆ ಅಲ್ಲಿ ಒಂದೊಂದು ಚಿತ್ರಣ ಇದೆಯಲ್ಲ, ಅದನ್ನ ನಾವು ಹೀಗೂ ಆಗಿರಬಹುದು ಅಂತ ಊಹೆ ಮಾಡ್ಕೊಳ್ಳೋಕ್ಕಾಗ್ಲಿ ಅಥವಾ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗ್ಲಿ ಸಾಧ್ಯವೇ ಇಲ್ಲ, ಆ ಪರಿಯಾದ ರೀತಿಯಲ್ಲಿದೆ. ಇನ್ನು ರಕ್ಷಣಾ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋಗೋದಾದ್ರೆ ಬಹಳ ವೇಗವಾಗಿ ಸಾಗ್ತಾ ಇದೆ. ಸಾಕಷ್ಟು ಮಂದಿ ಕೈ ಜೋಡಿಸಿದ್ದಾರೆ, ಸಾಕಷ್ಟು ಮಂದಿ ಹಣಕಾಸಿನ ಸಹಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ತಕ್ಷಣಕ್ಕೆ ಜನ ಸ್ಪಂದಿಸ್ತಾ ಇದ್ದಾರೆ. ಜಾತಿ ಧರ್ಮ ಅದೆಲ್ಲವನ್ನು ಕೂಡ ಮೀರಿ ಆ ಭಾಗದಲ್ಲಿ ಜನ ಸ್ಪಂದಿಸ್ತಿದ್ದಾರೆ. ಜೊತೆಗೆ N D R F, S D R F ಈ ಪಡೆಯವರಿಗೆ ಸ್ಥಳೀಯರು ಕೂಡ ಸಾಥನ್ನು ಕೊಟ್ಟಿದ್ದಾರೆ. ಇದರ ನಡುವೆ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಇಂಡಿಯನ್ ಆರ್ಮಿ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಈ ಸಂದರ್ಭದಲ್ಲಿ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಪ್ರಾಣ ಅಂದ್ರೆ ನಾವು ಹೇಳಿ ಹೇಳ್ತೀವಲ್ಲ, ಒಂದು ರೀತಿಯಲ್ಲಿ ಪ್ರಾಣಕ್ಕೆ ಸಮಸ್ಯೆ ಆಗಬಹುದು ಅಥವಾ ಇನ್ನೇನೋ ಆಗಬಹುದು ಅಂತ ಹೇಳಿ ಅದೆಲ್ಲವನ್ನು ಕೂಡ ಬದಿಗಿಟ್ಟು ರಕ್ಷಣೆಯಲ್ಲಿ ಅಂದ್ರೆ ಕಾರ್ಯಾಚರಣೆಯಲ್ಲಿ ತಮ್ಮಂತಾವು ತೊಡಗಿಸ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಒಂದು ಬೈಲಿ ಎನ್ನುವಂಥ ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಏನಾಗಿತ್ತು ಅಂದ್ರೆ ಈ ಮುಂಡಕೈ ಗ್ರಾಮ ಅಥವಾ ಮುಂಡಕೈ ಭಾಗ ಇತ್ತಲ್ಲ, ಅದು ಕಂಪ್ಲೀಟ್ ಆಗಿ ಬೇರೆನೇ ಆಗ್ಬಿಟ್ಟಿತ್ತು. ಅಲ್ಲಿಗೆ ಹೋಗೋದಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಯಾಕಂದ್ರೆ ಸೇತುವೆ ರಸ್ತೆ ಎಲ್ಲವೂ ಕೂಡ ಕೊಚ್ಕೊಂಡು ಹೋಗ್ಬಿಟ್ಟಿತ್ತು ಅಥವಾ ಕಂಪ್ಲೀಟ್ ಆಗಿ ಜನಸಂಪರ್ಕವನ್ನೇ ಕಳ್ಕೊಂಡು ಬಿಟ್ಟಿತ್ತು ಆ ಭಾಗ. ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಯಾಕಂದ್ರೆ ಅಲ್ಲಿ ಹೋಗೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಒಂದಷ್ಟು ಜನ ಬದುಕುಳಿದಿದ್ರು, ಒಂದಷ್ಟು ಜನರ ಮೃತದೇಹವೂ ಕೂಡ ಸಿಗ್ತಾ ಇತ್ತು. ಆ, ಬದುಕುಳಿದವರನ್ನ ಕರ್ಕೊಂಡು ಬರಬೇಕು, ಜೊತೆಗೆ ಮೃತದೇಹವನ್ನು ಕೂಡ ಎತ್ಕೊಂಡು ಬರಬೇಕಾಗಿತ್ತು. ಅದರಲ್ಲಿ ಹೋಗೋದಕ್ಕೆ ವ್ಯವಸ್ಥೆ ಇರಲಿಲ್ಲ. ಆದ್ರೆ ಇಂಡಿಯನ್ ಆರ್ಮಿ ರಾತ್ರೋರಾತ್ರಿ ಸೇತುವೆಯನ್ನ ನಿರ್ಮಾಣ ಮಾಡಿದೆ. ಕೆಲವೇ ಕೆಲವು ಗಂಟೆಯಲ್ಲಿ, ಸ್ವಲ್ಪ ಹೊತ್ತಿನ ಮುಂಚೆ ಸಂಜೆ ಒಂದು ಐದು ಮೂವತ್ತರ ಸುಮಾರಿಗೆ ಆ ಸೇತುವೆ ಕಂಪ್ಲೀಟ್ ಆಯಿತು. ಒಂದು ಟ್ರಕ್ ಕೂಡ ಅದರ ಮೇಲೆ ಓಡಾಡಿ ಆ ಸೇತುವೆನ ಒಂದು ರೀತಿಯಲ್ಲಿ ಉದ್ಘಾಟನೆ ರೀತಿಯಲ್ಲೂ ಕೂಡ ಮಾಡಿದ್ರು. ಆ, ಈಗ ಆ ಸೇತುವೆ ಕಂಪ್ಲೀಟ್ ಆಗಿಬಿಟ್ಟಿದೆ. ಅಲ್ಲಿ ಬೇಕಾದಷ್ಟು ವೆಹಿಕಲ್ಸ್ಗಳು ಕೂಡ ಓಡಾಡಬಹುದು ರಕ್ಷಣಾ ಕಾರ್ಯಾಚರಣೆಗೆ. ಜೊತೆಗೆ ಅಲ್ಲಿ ಏನಾದರೂ ಮೆಟೀರಿಯಲ್ಸ್ ತೆಗೆದುಕೊಂಡು ಹೋಗೋದಿದ್ರೆ ಅದನ್ನು ಕೂಡ ತೆಗೆದುಕೊಂಡು ಹೋಗಬಹುದು. ರಕ್ಷಣಾ ಕಾರ್ಯಾಚರಣೆಯನ್ನು ಕೂಡ ಅತ್ಯಂತ ಸುಗಮವಾಗಿ ಮಾಡಬಹುದು. ಆರ್ಮಿ ಪಡೆಯ ಈ ಕೆಲಸಕ್ಕೆ ನಾವು ಈ ಸಂದರ್ಭದಲ್ಲಿ ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಇಂಡಿಯನ್ ಆರ್ಮಿ ಎಷ್ಟು ಬಲಿಷ್ಠವಾಗಿದೆ ಅನ್ನೋದು ನಮಗೆ ಈ ಮೂಲಕ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಈ ರಕ್ಷಣಾ ಕಾರ್ಯಾಚರಣೆ ಎಲ್ಲವೂ ಕೂಡ ಇದೀಗ ಮುಂದುವರಿತಾನೆ ಇದೆ. ಇದರ ನಡುವೆ ಅಲ್ಲಿಯ ಆ ನೋವಿನ ಕತೆ, ಸಂಕಟದ ಕತೆ ಹೇಳ್ತಾ ಹೋದ್ರೆ ನಮಗಲ್ಲಿ ಸಾವಿರ ಸಾವಿರ ಸಿಗ್ತಾ ಹೋಗ್ಬಿಡುತ್ತೆ. ಎಷ್ಟು ಆರಾಮಾಗಿ ಅಲ್ಲಿ ಬದುಕನ್ನ ಸಾಗಿಸ್ತಾ ಇದ್ರು ಅಂದ್ರೆ ಜನ, ನಿಮ್ಗೆ ಗೊತ್ತು ವಯನಾಡು ಎಷ್ಟರ ಮಟ್ಟಿಗೆ ಪ್ರವಾಸೋದ್ಯಮ ತಾಣವಾಗಿ ಬೆಳೆದು ಬಿಟ್ಟಿತ್ತು ಅಥವಾ ಯಾವ ಪರಿಯಾಗಿ ಅಭಿವೃದ್ಧಿ ಆಗಿತ್ತು ಅಂತ. ಜನ ಅದ್ಭುತವಾದಂಥ ಬದುಕನ್ನ ಕಟ್ಕೊಂಡಿದ್ರು. ಆದ್ರೆ ಅವರಲ್ಲಿ ಎಷ್ಟೋ ಜನ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ, ಎಷ್ಟೋ ಜನ ಮನೆ ಮಠ ಎಲ್ಲವನ್ನೂ ಕೂಡ ಕಳ್ಕೊಂಡು ಬಿಟ್ಟಿದ್ದಾರೆ, ಎಷ್ಟೋ ಜನರ ಭವಿಷ್ಯ ಅಥವಾ ಭವಿಷ್ಯದ ಕನಸು ಎಲ್ಲವೂ ಕೂಡ ನುಚ್ಚುನೂರಾಗ್ಬಿಟ್ಟಿದೆ. ಕೋಟ್ಯಾಧಿಪತಿಗಳು ಬೇಕಾದಷ್ಟು ಹಣ ಇದ್ದವರು ಕೂಡ ಇವತ್ತು ಗಂಜಿ ಕೇಂದ್ರದಲ್ಲಿ ಅಥವಾ ಶಿಬಿರಗಳಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಅದೆಲ್ಲವನ್ನು ಕೂಡ ನೋಡ್ತಿದ್ದಾಗ ಮನುಷ್ಯ ಎಷ್ಟು ಸಣ್ಣವನು ಈ ಪ್ರಕೃತಿಯ ಮುಂದೆ ಅಂತ ನಮಗೆ ಅನ್ಸೋದಿಕ್ಕೆ ಶುರುವಾಗತ್ತೆ. ಹೊಡೆದಾಡ್ತೀವಿ, ಬಡದಾಡ್ತೀವಿ, ಏನೇನೋ ಮಾಡ್ತೀವಿ. ಆದ್ರೆ ಇಂಥದ್ದು ಆದಾಗ ನಮಗೊಂದು ಪಾಠ ನಾವು ಕಲಿಯೋದಕ್ಕೆ ಸಾಧ್ಯ ಅಥವಾ ನಮ್ಮ ಕಣ್ ತೆರೆಯೋದಕ್ಕೆ ಸಾಧ್ಯ. ನಾವು ಎಷ್ಟು ಚಿಕ್ಕವರು ಅನ್ನೋದು ನಾವು ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇದರ ನಡುವೆ ಇವತ್ತು ರಾಹುಲ್ ಗಾಂಧಿ, ಆ ಭಾಗದ ಮಾಜಿ ಸಂಸದರು ರಾಹುಲ್ ಗಾಂಧಿ ಹಾಗೆ ಪ್ರಿಯಾಂಕಾ ವಾದ್ರಾ ಇಬ್ಬರು ಕೂಡ ಭೇಟಿ ಕೊಟ್ಟಿದ್ರು. ಅಲ್ಲಿ ಗಂಜಿ ಕೇಂದ್ರದಲ್ಲಿ ಅಥವಾ ಆ, ಶಿಬಿರದಲ್ಲಿ ಇದ್ದಂಥವ್ರನ್ನು ಕೂಡ ಮಾತಾಡಿಸಿದ್ರು, ಒಂದಷ್ಟು ಪ್ಲೇಸ್ಗಳಿಗೆ ಕೂಡ ಭೇಟಿ ಕೊಟ್ಟರು. ಅದಾದ ಬಳಿಕ ಮಾಧ್ಯಮದವರ ಜೊತೆಗೆ ಮಾತನಾಡುವಾಗ ರಾಹುಲ್ ಗಾಂಧಿ ಅರಕ್ಷಣ ಭಾವುಕರಾದ್ರು. ಒಟ್ಟಾರೆಯಾಗಿ ಇದು ಕೇರಳಕ್ಕೆ ಸಂಬಂಧಪಟ್ಟಂತ ಸದ್ಯದ ಚಿತ್ರಣ. ಅಂದ್ರೆ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗಿದೆ, ನಾಪತ್ತೆಯಾದವರ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಿದೆ, ಜೊತೆಗೆ ಊರಿಗೂರೇ ಸರ್ವನಾಶವೂ ಕೂಡ ಆಗಿಬಿಟ್ಟಿದೆ. ಈಗ ಮತ್ತೆ ಅದೆಲ್ಲವನ್ನು ಕೂಡ ಸರಿ ಮಾಡೋದಿಕ್ಕೆ ಅಥವಾ ಮೊದಲನೇ ಪರಿಸ್ಥಿತಿಗೆ ಬರೋದಿಕ್ಕೆ ಅದು ಎಷ್ಟು ಟೈಮ್ ತೆಗೆದುಕೊಳ್ಳುತ್ತೋ ಗೊತ್ತಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಕೇರಳ ಸರ್ಕಾರ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತ. ಈಗಾಗಲೇ ಹಿಂದೆಯೇ ಒಂದಷ್ಟು ರಿಪೋರ್ಟ್ ಬಂದಿತ್ತು, ಅವೆಲ್ಲವೂ ಕೂಡ ಅತ್ಯಂತ ಸೂಕ್ಷ್ಮ ಪ್ರದೇಶ, ಜನರು ವಾಸ ಮಾಡೋದಕ್ಕೆ ಸಾಧ್ಯವಿಲ್ಲದಂತಹ ಪ್ರದೇಶ ಅಂತೇಳಿ. ಹೀಗಾಗಿ ಅಲ್ಲಿ ಮತ್ತೊಮ್ಮೆ ಜನವಸತಿ ಪ್ರದೇಶವಾಗಿ ಅದನ್ನು ಪರಿವರ್ತನೆ ಮಾಡ್ತಾರಾ ಅಥವಾ ಪರ್ಮನೆಂಟ್ ಆಗಿ ಅಲ್ಲಿಂದ ಜನರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡ್ತಾರಾ, ಅದೆಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಕೇರಳ ಸರ್ಕಾರ ಒಂದು ಗಟ್ಟಿ ನಿರ್ಧಾರವ ತೆಗೆದುಕೊಳ್ಳಲೇಬೇಕಾಗಿದೆ. ಇದು ಕೇರಳಕ್ಕೆ ಸಂಬಂಧಪಟ್ಟಂತ ವಿಚಾರ. ಇನ್ನು ಭೂಕುಸಿತ ಅನ್ನೋದು ನಿಲ್ತಾನೆ ಇಲ್ಲ. ನಮ್ಮ ಕರ್ನಾಟಕದ ಶಿರೂರು ಗುಡ್ಡ ಕುಸಿತವನ್ನು ಗಮನಿಸಿದ್ವಿ. ಅದಾದ ಬಳಿಕ ಹಾಸನ, ಸಕಲೇಶ್ಪುರ, ಶಿರಾಡಿ ಘಾಟ್ ಈ ಭಾಗದಲ್ಲೂ ಕೂಡ ಭೂಕುಸಿತ ಆಗ್ತಾ ಇದೆ. ಇದರ ನಡುವೆ ಮತ್ತೊಂದು ಅತ್ಯಂತ ಭೀಕರವಾದಂತಹ ಮೇಘಸ್ಫೋಟ ಆಗಿದೆ. ಎಲ್ಲಿ ಅಂದ್ರೆ ಹಿಮಾಚಲ ಪ್ರದೇಶದ ಕುಲು ಎನ್ನುವಂಥ ಭಾಗದಲ್ಲಿ ದೊಡ್ಡ ಮಟ್ಟಿಗಿನ ಮೇಘಸ್ಫೋಟ ಆಗಿದೆ. ಐದು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಕ್ಷಣದ ವರದಿ. ಆ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಐವತ್ತು ಮಂದಿ ಅಲ್ಲಿ ನಾಪತ್ತೆಯಾಗಿದ್ದಾರೆ. ಕಟ್ಟಡಗಳೆಲ್ಲವೂ ಕೂಡ ಅರೆಕ್ಷಣವೇ, ಅಂದ್ರೆ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗಡೆ ಅಲ್ಲಿ ಕೊಚ್ಕೊಂಡು ಹೋಗ್ತಿರುವಂತಹ ದೃಶ್ಯ ನಮ್ಮೆಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸುವ ರೀತಿಯಲ್ಲಿದೆ. ಇದು ಹಿಮಾಚಲ ಪ್ರದೇಶಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್. ಬಂಧುಗಳೇ, ಒಟ್ಟಾರೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.